Audio Jungle.
ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಏನೆಲ್ಲ ಉಂಟು ಏನೆಲ್ಲ ಇಲ್ಲ ಅನ್ನೋದಕ್ಕೆ ಸಾಕಷ್ಟು ರೀತಿಯ ಅವಾರ್ತಕ್ಕಂಥ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಒಂದು ರೀತಿಯ ಪರಪ್ಪನ ಅಗ್ರಹಾರ ಭಯೋತ್ಪಾದಕರಿಗೆ, ವಿಕೃತ ಕಾಮಿಗಳಿಗೆ, ಸಮಾಜದ ವಿಕೃತಿಗಳಿಗೆ ಒಂದು ರೀತಿಯ ಐಷಾರಾಮಿ ಬದುಕನ್ನು ಸಾಕ್ತಕ್ಕಂಥ ಕೇಂದ್ರಗಳಾಗಿ ಪರಿವರ್ತನೆ ಆಗ್ತಿದ್ದಾವೆ. ನಾವಿವತ್ತು ನೋಡ್ತಾ ಇರ್ಬೋದು, ಉದಾಹರಣೆಗಾಗಿ ಕಾಮಿಕ ಸೈಕೋಪಾತಿ ಉಮೇಶ್ ರೆಡ್ಡಿಗೆ ರಾಜ್ಯಾತಿಥ್ಯವನ್ನು ನೀಡ್ತಕ್ಕಂಥದ್ದು, ಇನ್ನೊಂದು ಕಡೆ ಲಷ್ಕರ್ ಇ ತೊಯ್ಬಾ ಉಗ್ರ ಜುಹಾದ್ ಹಮೀದ್ ಶಕೀಲನಿಗೆ ಸಹ ರಾಜ್ಯಾತಿಥ್ಯವನ್ನು ಕೊಡ್ತಕ್ಕಂಥದ್ದು. ಇಡೀ ಉಗ್ರರ ಚಟುವಟಿಕೆಗಳನ್ನು ಉಗ್ರಗಾಮಿಗಳನ್ನಾಗಿ ಯುವಕರನ್ನ ಪರಿವರ್ತನೆ ಮಾಡ್ತಕ್ಕಂಥ, ಟ್ರೈನಿಂಗನ್ನು ಕೊಡ್ತಕ್ಕಂಥ ಈ ರೀತಿ ಲಷ್ಕರ್ ಇ ತೋಬಾ ಟೆರರಿಸ್ಟ್ ಜುಹಾದ್ ಹಮೀದ್ ಶಕೀಲನಿಗೆ ಒಂದು ರೀತಿ ಐಷಾರಾಮಿ ಬದುಕನ್ನು ಕೊಡ್ತಕ್ಕಂಥ ಪರಪ್ಪನ ಅಗ್ರಹಾರ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಇಡೀ ವಾತಾವರಣವನ್ನು, ಇಡೀ ಜೈಲನ್ನು ಉಗ್ರರ ತಾಣವನ್ನಾಗಿ ಮಾಡ್ತಾ ಇದ್ದಾರೆ ಎಂಬ ಆತಂಕ, ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಇಡೀ ಚಟುವಟಿಕೆಗಳ ಕೇಂದ್ರವಾಗಿ ಪರಪ್ಪನ ಅಗ್ರಹಾರ ಇವತ್ತು ಪರಿವರ್ತನೆ ಆಗ್ತಿದೆ ಎಂಬ ಭಾಸವಾಗ್ತದೆ. ಯಾಕೆಂದರೆ ಸದಾ ಒಂದಲ್ಲ ಒಂದು ಈ ರೀತಿಯಾದ ಕುಖ್ಯಾತಿಯಿಂದ, ಆರೋಪಗಳಿಂದ ಸದಾ ಸುದ್ದಿರತಕ್ಕಂಥ ಪರಪ್ಪನ ಅಗ್ರಹಾರದಲ್ಲಿ ಈಗ ಬೆಚ್ಚಿ ಬೀಳತಕ್ಕಂಥ ಸಂಗತಿಗಳು ಬರಿಗೆ ಬೀಳ್ತಾ ಇದ್ದಾವೆ. ಒಂದು ಕಡೆ ತೆಲುಗು ನಟ ಸ್ಮಗ್ಲಿಂಗ್ನಲ್ಲಿ, ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಸಿಕ್ಕಾಕೊಂಡಂಥ ತರುಣ್, ಇನ್ನೊಂದು ಕಡೆ ಆತನಿಗೆ ರಾಜ್ಯತೆ ನೀಡಿದ್ರೆ, ಇನ್ನೊಂದು ಕಡೆ ಸೈಕೋಪಾತಿ ಉಮೇಶ್ ರೆಡ್ಡಿ ವಿಕೃತ ಕಾಮಿ, ಆತನಿಗೂ ಸಹ ರಾಜ್ಯಾತಿಥ್ಯವನ್ನು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅವನಿಗೆ ಬೇಕಾದಂಥ ವಸ್ತುಗಳನ್ನು, ಡ್ರಗ್ಸ್ಗಳನ್ನು, ಆತನಿಗೆ ಬೇಕಾದಂಥ ಸಿಗರೇಟ್ಗಳನ್ನು, ಬೇಕಾದಂಥ ಆತಿಥ್ಯ ಊಟಗಳನ್ನು, 5 ಸ್ಟಾರ್ ಪಂಚಸ್ಟಾರ್ ಹೋಟೆಲ್ಗಳಿಂದ ಊಟಗಳನ್ನು ಕೊಡ್ತಕ್ಕಂಥ ಸೌಕರ್ಯಗಳನ್ನು ಮಾಡ್ತಾಯಿದ್ದಾರೆ. ಮತ್ತೊಂದು ಕಡೆ ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿದಂಥ ಟೆರರಿಸ್ಟ್ ಲಷ್ಕರ್ ಇ ತೋಬಾದ ಏನು ಜೊಹಾದ್ ಹಮೀದ್ ಶಕೀಲನ ರೂಮ್ನಲ್ಲಿ ಸಹ ಆತನ ಶೆಲ್ನಲ್ಲಿ ಐಷಾರಾಮಿ ಬದುಕನ್ನು ಸಾಗಿಸ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಅದರಿಂದ ಎಲ್ಲೊಂದು ಕಡೆ ಇಡೀ ಪ್ರಕರಣ, ಇಡೀ ಒಂದು ಬೆಳವಣಿಗೆ ನೋಡಿದರೆ ಆತಂಕ ಕಾರಣ ಆಗ್ತದೆ. ಇದರ ಹಿಂದ್ಗಡೆ ಯಾರಿದ್ದಾರೆ ಎಂಬುದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡಬೇಕಾಗಿದೆ. ಗೃಹ ಸಚಿವರು ಏನು ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಆ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಅವರಿಗೆ ಮೊಬೈಲ್ಗಳನ್ನು, ಅವ್ರು ಬೇಕಾ ಬಿಟ್ಟು ಬೇಕಾದಂಥ ಎಲ್ಲ ಅತ್ಯಾಧುನಿಕ ಸೌಕರ್ಯವನ್ನು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಆದ್ದರಿಂದ ಇಡೀ ಪ್ರಕರಣದ ಬಗ್ಗೆ ಸತ್ಯಾಸತ್ಯ ತಿಳಿಯಬೇಕಾಗಿದೆ, ತನಿಖೆ ಆಗಬೇಕಾಗಿದೆ, ನೋಡಬೇಕಾದ ಇಡೀ ಪ್ರಕರಣ ಕುರಿತಂತೆ ಸಮಗ್ರವಾದಂಥ ಒಂದು ವರದಿಯನ್ನು KG ನ್ಯೂಸಲ್ಲಿ ನೋಡ್ಬೋದು ನೀವು. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಒಂದು ರೀತಿಯ ಕೈದಿಗಳಿಗೆ ರಾಜ್ಯಾತಿಥ್ಯವನ್ನು ನೀಡತಕ್ಕಂಥ ಕೇಂದ್ರವಾಗಿ ಪರಿಣಮಿಸಿದೆ. ಇವತ್ತು ಈ ಪರಪ್ಪನ ಅಗ್ರಹಾರದಲ್ಲಿ ತೆಲುಗು ನಟ ರನ್ಯಾರಾವ್ ಅವರ ಪ್ರಿಯಕರ ತರುಣ್ ಅವರ ಇರ್ತಕ್ಕಂಥ ಶೆಲ್ನಲ್ಲಿ ಐಷಾರಾಮಿ ಟಿವಿ ಮತ್ತು ಮೊಬೈಲ್ಗಳು ಪತ್ತೆಯಾಗಿವೆ. ಅವರಿಗೆ ಎಗ್ಗಿಲ್ಲದೆ ಅಲ್ಲಿಯ ಮೊಬೈಲ್ಗಳನ್ನು, ಆ ಟಿವಿಗಳನ್ನು ಸರಬರಾಜು ಮಾಡ್ತಕ್ಕಂಥ ಕೆಲಸ ಆಗಿದೆ. ಒಂದು ರೀತಿಯ ಸ್ಮಗ್ಲಿಂಗ್ ಕೇಸ್ನಲ್ಲಿ, ಚಿನ್ನದ ಸ್ಮಗ್ಲಿಂಗ್ ಕೇಸ್ನಲ್ಲಿ, ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಿರತಕ್ಕಂಥ ಈ ತರುಣ್ ಒಬ್ಬ ಪ್ರಖ್ಯಾತ ತೆಲುಗು ನಟನಾಗಿದ್ದಾನೆ. ಈತನ ರೂಮ್ನಲ್ಲಿ ಈಸಿಯಾಗಿ ಯಾವ ರೀತಿ ಮೊಬೈಲ್ಗಳು ಪತ್ತೆ ಆಗ್ತವೆ, ಈತನ ಐಷಾರಾಮಿ ಬದುಕು ನೋಡಿದ ತಕ್ಷಣ ಒಂದು ಕ್ಷಣ ದಂಗಾಗ್ಬೋದು. ಆದ್ದರಿಂದ ಈ ಕುರಿತ ಅಧಿಕಾರಿಗಳೇ ಈ ಪ್ರಕರಣದಲ್ಲಿ ನೇರವಾಗಿ ಒಂದು ತರುಣರಿಗೆ ಈ ಮೊಬೈಲನ್ನು ಸಪ್ಲೈ ಮಾಡ್ತಾರಾ ಅಥವಾ ಆತನ ಐಷಾರಾಮ್ ಸೆಲ್ನಲ್ಲಿ ಏನೆಲ್ಲ ಸೌಲಭ್ಯಗಳಾಗಿವೆ ಅನ್ನೋ ಬಗ್ಗೆ ತನಿಖೆ ಆಗಬೇಕಾಗಿದೆ. ಕೆಜೆ ನ್ಯೂಸ್ಗಾಗಿ ಕಲ್ಮೇಶ್ ಮಂಡ್ಯಾಳ್, ಹುಬ್ಬಳ್ಳಿ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಜೈಲುಗಳು ಬಿಂದಾಸ್ ಲೈಫನ್ನು ಸಾಗಿಸ್ತಾ ಇದ್ದಾರಾ? ಹೌದು, ಇದಕ್ಕೆ ಸಾಕ್ಷಿ ಎನ್ನುತ್ತಿದ್ದಂತೆ ಅನೇಕ ಪುರಾವೆಗಳು ಇದು ಸಿಕ್ಕಿವೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಮೇಲಿಂದ ಮೇಲೆ ಇಂಥ ಐಷಾರಾಮಿ ಜೀವನ ಸಾಗಿಸ್ತಕ್ಕಂಥ ಕೈದಿಗಳ ಬಗ್ಗೆ ಸಾಕಷ್ಟು ರೀತಿಯ ಪುರಾವೆಗಳು ಹಿಂದೆ ಸಿಕ್ಕಿವೆ, ಈಗೂ ಸಹ ಸಿಕ್ಕಿವೆ. ಇವತ್ತು ಸಹ ತೆಲುಗು ನಟ ತರುಣ್ ಅವರ ಸೆಲ್ನಲ್ಲಿ ಐಷಾರಾಮಿ ಮೊಬೈಲ್ ಮತ್ತು ಟಿವಿಗಳು ಸಿಕ್ಕಿದ್ದು, ಅಲ್ಲಿ ಐಷಾರಾಮಿ ಕುಳಿತುಕೊಂಡು ಟಿವಿ ನೋಡ್ತಕ್ಕಂಥದ್ದು ಮತ್ತು ತಾನು ಶೆಲ್ಗಳನ್ನು ಮೊಬೈಲ್ಗಳನ್ನು ಯೂಸ್ ಮಾಡ್ತಕ್ಕಂಥ ದೃಶ್ಯಾವಳಿಗಳು ಲಭ್ಯವಾಗಿವೆ. ಆದ್ದರಿಂದ ಎಲ್ಲ ಒಂದು ಕಡೆ ಪರಪ್ಪನಹಾರದ ಜೈಲಿನಲ್ಲಿ ಒಂದು ರೀತಿಯ ಕೈದಿಗಳಿಗೆ ರಾಜ್ಯಾತಿಥ್ಯವನ್ನು ನೀಡಲಾಗುತ್ತದೆ ಎಂಬ ಆರೋಪಗಳು ಕೇಳಿಬರ್ತದೆ. ಇದಕ್ಕೆ ಯಾರು ಕಾರಣ ಅನ್ನೋ ಬಗ್ಗೆ ಸಹ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರಬರಬೇಕಾಗಿದೆ. ಕೆಜೆ ನ್ಯೂಸ್ಗಾಗಿ ಕಲ್ಮೇಶ್ ಮಂಡ್ಯಾಳ್, ಹುಬ್ಬಳ್ಳಿ.